ನಾವೀಗ ಆರೋ ಕಾರ್ಡ್ಗಳ ಮೂಲಕ ಸ್ಥಾನ ಬೆಲೆಗಳ ಪರಿಚಯಗಳನ್ನು ಮಾಡ್ಕೊಳ್ಳೋಣ. ಓಕೆನಾ? ಎಲ್ಲರೂ ರೆಡಿ ಇದ್ದೀರಾ? ಎಸ್. ನಾನು ಕೆಲವೊಂದು ಸಂಖ್ಯೆಗಳನ್ನು ಹೇಳ್ತೀನಿ, ನೀವು ಆ ಸಂಖ್ಯೆಯ ಮುಖಬೆಲೆ, ಸ್ಥಾನ ಬೆಲೆಗಳನ್ನು ಹೇಳಬೇಕು.
Yes miss.
ಹೇಳ್ತೀರಲ್ವಾ?
Yes miss.
Okay. Abhay, ಒಂಬೈನೂರ ಇಪ್ಪತ್ನಾಲ್ಕು.
ಒಂಬೈನೂರ
ಹ್ಞೂ
ಇಪ್ಪತ್ನಾಲ್ಕು.
ಹ್ಞೂ ಎಸ್, ತೋರಿಸು.
ಒಂಬೈನೂರ ಇಪ್ಪತ್ನಾಲ್ಕು.
Very good. ಹಾಂ, ಸ್ಥಾನ ಬೆಲೆಗಳನ್ನು ಹೇಳು. ನಾಲ್ಕು.
ನಾಲ್ಕು ನಾಲ್ಕು ಬಿಡಿ ಎರಡು ಹತ್ತು
ಹಾಂ, ಎಸ್,
ಒಂಬತ್ತು ನೂರು.
Very good. ನಾಲ್ಕರ ಮುಖಬೆಲೆ ಎಷ್ಟು?
ನಾಲ್ಕರ ಮುಖಬೆಲೆ ನಾಲ್ಕು.
ಹ್ಞೂ, Very good. ನಾಲ್ಕರ ಸ್ಥಾನ ಬೆಲೆ ಎಷ್ಟು?
ನಾಲ್ಕರ ಸ್ಥಾನ ಬೆಲೆ ನಾಲ್ಕು.
ಎಸ್. ಹಾಗಿದ್ರೆ ಎರಡರ ಮುಖಬೆಲೆ ಎಷ್ಟು?
ಎರಡರ ಮುಖಬೆಲೆ ಎರಡು.
ಎರಡರ ಸ್ಥಾನ ಬೆಲೆ ಎಷ್ಟು?
ಎರಡರ ಎರಡರ ಸ್ಥಾನ ಬೆಲೆ ಇಪ್ಪತ್ತು.
ತೋರಿಸು ಇಪ್ಪತ್ತನ್ನ. ಎರಡರ ಸ್ಥಾನ ಬೆಲೆ ಇಪ್ಪತ್ತು.
ಎರಡರ ಸ್ಥಾನ ಬೆಲೆ ಇಪ್ಪತ್ತು.
ಒಂಬತ್ತರ ಮುಖಬೆಲೆ ಎಷ್ಟು?
ಒಂಬತ್ತರ ಮುಖಬೆಲೆ ಒಂಬತ್ತು.
ಹಾಂ, ಒಂಬತ್ತರ
ಮುಖಬೆಲೆ ಒಂಬತ್ತು.
ಮುಂದಿನ ಹೇಳು. ಒಂಬತ್ತರ
ಒಂಬತ್ತರ ಸ್ಥಾನ ಬೆಲೆ ಒಂಬೈನೂರು.
ವೆರಿ ಗುಡ್. ಜೋಡಿಸಿವಾಗ ಅದನ್ನು ಒಟ್ಟಿಗೆ ಕೂಡಿಸಿ ಹೇಳು. ಹಾಂ,
ಒಂಬೈನೂರ ಇಪ್ಪತ್ನಾಲ್ಕು.
Very good. ಆರು ನೂರ ಮೂವತ್ತೆರಡು ಹೇಳಬೇಕು.
ಆರು ನೂರ
ಹಾಂ
ಮೂವತ್
ಹಾಂ
ಮತ್ತೆ
ಹೇಳು.
ಆರು ನೂರ ಮೂವತ್
ಹೇಳು.
ಆರು ನೂರ ಮೂವತ್ತೆರಡು.
ಎಸ್, ಈಗ ಹೇಳು, ಅದರ ಸ್ಥಾನ ಬೆಲೆಗಳನ್ನು ಹೇಳು.
ಆರರ ಮುಖಬೆಲೆ ಆರು.
ಹಾಂ ಹಾಂ
ಆರರ
ಹಾಂ,
ಸ್ಥಾನ ಬೆಲೆ ಆರು ನೂರು.
Very good. ತುದಿಗಿಡ್ಕೋ ತುದಿಗಿಡ್ಕೋ. ಹಾಂ, ಹೇಳು.
ಎರಡರ ಮುಖಬೆಲೆ ಎರಡು.
ಹ್ಞೂ ಹಾಂ,
ಎರಡರ ಸ್ಥಾನ ಬೆಲೆ ಎರಡು.
ಎಸ್.
ಎರಡರ ಮೂರರ ಮುಖಬೆಲೆ ಮೂರು.
ಮೂರರ ಹ್ಞೂ
ಮೂರರ ಸ್ಥಾನ ಬೆಲೆ ಮೂವತ್ತು.
Very good. ನಿಧಾನ. ಹಾಂ, ಹೇಳು.
ಎರಡು ಎರಡು ಬಿಡಿ ಮೂರು ಹತ್ತು ಆರು ನೂರು.
ಹ್ಞೂ, Yes, very good. ಏಳ್ನೂರ ಅರವತ್ನಾಲ್ಕು.
ಏಳು ಏಳು ನೂರ ಮೂವತ್ತು ಏಳು ನೂರ ಅರವತ್ನಾಲ್ಕು.
ಹ್ಞೂ, ಅರವತ್ನಾಲ್ಕು. ಹ್ಞೂ ಹ್ಞೂ, ಗುಡ್. ತೋರಿಸಿವಾಗ
ಏಳು ನೂರ ಅರವತ್ನಾಲ್ಕು.
ನೀಟಾಗಿ ಹಿಡ್ಕೊ, ತುದಿಗೆ ಹಿಡ್ಕೊ.
ಹಾಂ, ಎಷ್ಟಾದವು? ನೀಟಾಗಿ ಓದು.
ಏಳುನೂರ ಅರವತ್ನಾಲ್ಕು.
ಹಾಂ, ನಾಲ್ಕರ ಸ್ಥಾನ ಬೆಲೆ ಎಷ್ಟು?
ನಾಲ್ಕು.
ನಾಲ್ಕು. ನಾಲ್ಕರ ಮುಖಬೆಲೆ ಎಷ್ಟು?
ನಾಲ್ಕು.
ಆರರ ಸ್ಥಾನ ಬೆಲೆ ಎಷ್ಟು?
ಅರವತ್ತು.
ಆರರ ಮುಖಬೆಲೆ ಎಷ್ಟು?
ಆರು.
ಆರರ ಸ್ಥಾನ ಬೆಲೆ ತೋರಿಸು.
ಆರರ ಸ್ಥಾನ ಬೆಲೆ ಅರವತ್ತು.
ಹಾಂ, ಹಿಡ್ಕೊ, ನೀಟಾಗಿ ಹಿಡ್ಕೊ.
ನೀಟಾಗಿ.
ಇಲ್ಲಿ ತುದಿ ಹಿಡ್ಕೊಂಡ್ರೆ ಆಯಿತು. ಹ್ಞೂ, ಏಳರ ಸ್ಥಾನ ಬೆಲೆ ಎಷ್ಟು?
ಏಳುನೂರು.
ಏಳು ನೂರು. ಏಳರ ಮುಖಬೆಲೆ ಎಷ್ಟು?
ಏಳು.
ಈಗ ಹೇಳಿ, ನಾಲ್ಕು ಯಾವ್ಯಾವ ಸ್ಥಾನದಲ್ಲಿದೆ, ಅದರ ಬೆಲೆ ಎಷ್ಟು ಅಂತ ಹೇಳಿ. ನಾಲ್ಕು ಬಿಡಿ.
ನಾಲ್ಕು ಬಿಡಿ.
ಹ್ಞೂ.
ಆರು ಹತ್ತು.
ಹ್ಞೂ.
ಏಳು ನೂರು ಏಳ್ನೂರ ಅರವತ್ನಾಲ್ಕು.
Very good.